ನಾವು ಈಗ ಸದ್ಯ ಈಗ ನಾವು ಸದ್ಯ ಹಂಪಿಯದಲ್ಲಿದ್ದೇವೆ. ಹಂಪಿಲಿಂದ ನಾವು ಐವತ್ತು ರೂಪಾಯಿ ನೋಟಿನಲ್ಲಿ ಏನಿದೆಯಲ್ಲ ಅದು ಚಿತ್ರ, ಅದನ್ನು ನೋಡಲು ನಾವು ಮೂರು ಕಿಲೋಮೀಟರ್ ಗುಡ್ಡದಲ್ಲಿ ಪ್ರವೇಶ ಮಾಡ್ತಿದ್ದೇವೆ. ಅದು ಘಟಾನುಘಟಿಯಲ್ಲಿ ಇದ್ದಂಥ ಕಲ್ಲಿನಲ್ಲಿ ನಾವು ಇದೇ ಗುಡ್ಡ.
ಇದೇ ಗುಡ್ಡ, ಓ ಮೈ ಗಾಡ್.
ಇದರಲ್ಲಿ ಭಯಂಕರ ಗುಹೆಗಳಿದ್ದಾವೆ. ಗುಹೆಗಳಲ್ಲಿ ದಾಟಿ ಮು ಇತ್ತಾಡಿವ ಗುಹೆಗಳಿದೆ, ಭಯಂಕರ ಗುಹೆಗಳಲ್ಲಿ ದಾಟಿ ಕ್ರಿಸ್ತ ಶಕ ಹದಿನೆಂಟುನೂರ ತೊಂಬತ್ತಾರರಲ್ಲಿ ಅದ್ಭುತವಾದ ಅನ್ನು ರಚನೆ ಮಾಡಿದಂಥ ನೋಡಲು ನಾವು ಬಹುತೇಕ ನಮ್ಮ ಜೋಡಳ್ಳಿ ಗ್ರಾಮದವರಾದಂಥ ಎಲ್ಲ ಯುವಕರು ಕಾತುರದಿಂದ ಹೊಂಟಿದ್ದೇವೆ. ದಯಮಾಡಿ ನಮಗೆ ಎಲ್ಲರೂ ಪ್ರೋತ್ಸಾಹ ಕೊಡಬೇಕಂತೇಳಿ ನಾವು ಈಗ ಜಸ್ಟ್ ಶೇಂಗಾ ತೊಗೊಂಡಿದ್ದೇವೆ, ಕಡ್ಲಿ ತೊಗೊಂಡಿದ್ದೇವೆ, ವಾಟರ್ ಬಾಟ್ಲ್ ತೊಗೊಂಡಿದ್ದೇವೆ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಪ್ಪತ್ತೈದು ರೂಪಾಯಿ ಕೊಟ್ಟು ವಾಟರ್ ಬಾಟ್ಲಿ ತಗೊಂಡಿದ್ದೇವೆ.
ಎಲ್ಲಿ ಬಂದೆ ಅಂದ್ರೆ ಹಂಪಿಯ ವಿರೂಪಾಕ್ಷ ಗುಡಿಗೆ ಬಂದೆ. ನೋಡೋಣ ಬರ್ರಿ ಹೋಗುವ ಒಳಗೆ. ಈಗ ಹಳ್ಳಿ ಕಾಲದ ಎಷ್ಟು ವರ್ಷದ ಗುಡಿ ಐತಿ ಹಂಪಿ ವಿರೂಪಾಕ್ಷ ಗುಡಿಗೆ ಹೋಗೋಣ ಬರ್ರಿ, ಹೋಗುವ ಒಳಗೆ. ಹಂಪಿ ಒಳಗೆ ಇಂಟ್ರೆಸ್ಟ್ ಆಗ್ತದೆ ಹೇಳೋಣ.
ಇಟ್ಕೊಂತ ಇಟ್ಕೊಂತ ಹೋಗ್ಯಾರ ಅವ್ರು. ಇವ್ರ ಗೊತ್ತಿಲ್ಲಪ್ಪ ನಮಗೆ, ಇವ್ರದ ಮಾಡುದ.
ವಿರೂಪಾಕ್ಷಿ ಗುಡಿಗೆ ಬಂದ್ವಿ. ಯಾಪ್ರ ಇದೆ ನಮ್ಮ ಗೋಪುರ. ಹಂಪಿ ಹಳೆ ನಾಣ್ಯಗಳು. ಮೊದಲಿನ ಎಂಟ್ರೆನ್ಸ್ ಹೆಂಗಿದೆ ನೋಡಿ, ಯಾಪುರ ದೊಡ್ಡದಿದೆ ಹಂಗೆ.
ಭಕ್ತಾದಿಗಳು ಮತ್ತು ಪ್ರವಾಸಿಗರು ಇತ್ತೀಚೆಗೆ ಜಾಸ್ತಿ ಮೈಸೂರು ಕರ್ನಾಟಕದಲ್ಲಿ.
ಹಂಪಿ ಒಳಗಿನ ಎಷ್ಟು ದೊಡ್ಡದೈತೆ ಗುಡಿ ಮರೆ. ಇಲ್ಲಿ ಆಣಿದೆ ನೋಡೋಣ ಬರ್ರಿ. ದೊಡ್ಡ ಆಣೆ ಐತಿಪ್ಪ ಇದು.
ಚಂದ ಬಂತಲ್ಲ.
ಹೌದಾ ಮತ್ತೆ ಆಣೆ. ಹನುಮಂತನ ನಮ್ಮ ಹನುಮಂತನ ಹತ್ತು ರೂಪಾಯಿ ಕೊಡತ್ತಾನ. ಏ ಬಣ ಕೊಡು ಅಣ್ಣ. ತಡಿ, ನಮ್ಮ ಹನುಮಂತನ ಹತ್ತು ರೂಪಾಯಿ ಕೊಡತ್ತಾನ, ಆಶೀರ್ವಾದ ಮಾಡ್ತೈತಿ ಅವಂಗ. ಹಾ ಶಬಾಷ್, ಜೈ ಆಂಜನೇಯ.
ಜೈ ಆಂಜನೇಯ.
ಒಂದೊಂದು ಕಂಬದಾಗ ಎಂಟೆಂಟು ಚಿತ್ರ ಅದಾವ ಅಂತ, ಹನ್ನೆರಡು ಹನ್ನೆರಡು ಚಿತ್ರ ಅದಾವ. ಎಷ್ಟು ಟೈಮ್ ತೊಗೊಂಬಂದ್ರಬಾರ್ದು ಈ ಗುಡಿ ಕಟ್ಟಾಕ. ಮೈ ಗಾಡ್. ಈಶ್ವರ ಗುಡಿ, ಈಶ್ವರಲಿಂಗ ಹೇಗಿದೆ ನೋಡಿ ಒಳಗೆ.
ಊರ್ನ
ಹೋಗ್ರನ
ದುಡಿಬೇಕಪ್ಪ.
ವಿರೂಪಾಕ್ಷ ದೇವಸ್ಥಾನದ ಹೊಂಟೇವಿ. ದರ್ಶನಕ್ಕೆ ಜನಗಳು ಬಹಳ.
ಯಾವ್ರಣ?
ದೇವರಿಗೆ ಹೊಂಟಿದ್ದೇವೆ ಹೊಂಟಿದ್ದೇವೆ ಹೊಂಟಿದ್ದೇವೆ. ವಿರೂಪಾಕ್ಷ ಗುಡಿಯಲ್ಲಿ ಭಕ್ತಿ ಹಾಡುಗಳನ್ನು ಹಾಡ್ತಿದ್ದಾರೆ.
ವಿರೂಪಾಕ್ಷೇಶ್ವರ.
ಹೋಗುವ ದರ್ಶನಕ್ಕೆ ಹೋಗುವ. ಈಗ ಮೊದ್ಲಿನ ಬಣ್ಣ ನೋಡೋಣ. ಶ್ರೀ ನವದುರ್ಗೆಯ ಗುಡಿ. ಯಾವ್ದೋ ಗುಹೆಗೆ ಹೊಂಟೇವಿ ನಾವು.
ಯಾವ ಗುಹೆ ಅಣ್ಣ ಇದು ಹಂಪಿ ಒಳಗ?
ದೇವ್ರೈತೆ ಇಲ್ಲಿ.
ಆ ದೇವ್ರ ಯಾವ್ದು ದೇವ್ರ ಐತಿ, ದೊಡ್ಡ ದೇವ್ರ ಐತಿ ಬರ್ರಿ ಇಲ್ಲಿ. ಬಸವಣ್ಣವರ ಕಾಲದಲ್ಲಿ ಸಂಘ ಎಂಬ ಶರಣ ಇದ್ದ. ಹಂಗೆ ಬಸವಣ್ಣ ಅದ ಹಂಗೆ. ಆದ್ರೆ ಇಲ್ಲೆಲ್ಲ ಲವರ್ಸ್ಗಳು ಟ್ಯಾಟುಗಳು ಭಾಳ ಅದಾವ ಇಲ್ಲಿ. ಮೊದ್ಲು ನಾ ಸುಳೆ ಮಕ್ಕಳು ತಾಯಿ ವೀರಭದ್ರೇಶನ ವಿಡಿಯೋ ಮಾಡೋಕ್ಕಾಗಲ್ಲ ದೇವ್ರದ್ದು ಪರ್ಮಿಷನ್ ಇಲ್ಲ. ಇದೇ ದೇವರ ನಮಗೆ ಎಲ್ಲ ದೇವರು. ಹಂಪಿ ಗುಡಿ ಇಲ್ಲಿ ಸೂರ್ಯನ ಕಿರಣ ಒಂದು
ಗೋಪುರ ಉರುಟ ಕಾಣುತ್ತೆ ಕಿರಣ ಸೂರ್ಯನ ಕಿರಣ.
ಸಿಕ್ಕರೆ ನೋಡುವ. ಆ ಬೆಳಕಿನಿಂದ ಗೋಪುರ ಉರುಟ. ಟೆಕ್ನಾಲಜಿ ಅವಾಗಿನ ಕಾಲದ ಹೆಂಗಿತ್ತು, ಈಗ ಹೆಂಗೈತೆ ನೋಡಿ. ಮೈ ಗಾಡ್,
ಏ ಇದೇನು ಅಂತದೆಲ್ಲ ಬರ್ರಿ ಸೊಕರ.
ಗೋಪುರನ ಉರುಟ. ಮೈ ಗಾಡ್, ಗೋಪುರ ಹೆಂಗೆ ಉರುಟ ಇದೆ.
ಇಲ್ಲಿ ಬರಲ್ರಿ ಸರ್, ನೀವು ಅಲ್ಲೇ ಹೋಗ್ಬೇಕು ಸರಿ ಸರಿ,
ಮೈ ಗಾಡ್, ಗೋಪುರನೇ ಉರುಟ.
ನೀವು ಅಲ್ಲೇ ಹೋಗ್ಬೇಕು, ಇಲ್ಲಿ ಬರಲ್ರಿ.
ಟೆಕ್ನಾಲಜಿ ಹಳೆ ವಿರೂಪಾಕ್ಷ ಗುಡಿಗೆ ಅಸ್ಮಯ ವಿಚಾರ ಅಂದ್ರೆ ಗೋಪುರ ಇದೆಯಲ್ಲ, ಅದು ಒಳಗೆ ಮಾತ್ರ ಉರುಟ ಕಾಣ್ತೈತಿ. ಅದು ಹೆಂಗೆ ಮಾಡ್ಯಾರೋ ಏನೋ ಒಂದು ಗೊತ್ತಿಲ್ಲ. ವಿರೂಪಾಕ್ಷ ಗುಡಿಯಲ್ಲಿ ಹಳೆ ಪೇಂಟಿಂಗ್, ಪುರಾತನ ಕಾಲದ ಪೇಂಟಿಂಗ್.
ಹೋಗ ಬಿಡಿವ್ರೆ.
ಅಲ್ಲ ಅಲ್ಲ ಅಲ್ಲ, ಏ ಮೊದಲಿನ ಕಾಲಿನ ಪೇಂಟಿಂಗ್ ಇನ್ನೂ ಇದೆ. ಎಷ್ಟು ವರ್ಷ ಇರ್ಬೇಕಣ್ಣ ಅದು?
ಭಾಳ ವರ್ಷ
ಹೇಳಲ್ಲ ಸಾಧ್ಯವಿಲ್ಲದ ವರ್ಷದ ಪೇಂಟಿಂಗ್ ಇದು. ಗಣಪ ಪಾರ್ವತಿ
ಬಿಟ್ಕೊಂಡು ಹೋಗಿ
ಪುರಾತನ ಭಾಷೆ, ನಮಗೆ ದೇವರಾಣಿಗೆ ಅರ್ಥ ಆಗೋದಿಲ್ಲ.
ಹಳೆಗನ್ನಡ.
ಹಾ, ಹಳೆಗನ್ನಡ ಇದು. ಬಂದನ್ ಸೋರ್ಕ. ಹಳೆ ಕಾಲದ ಸಿಂಹ, ಹಳೆ ಕಾಲದ ಸಿಂಹ ಅಂದ್ರೆ ಹಿಂಗೆ. ಕೃಷ್ಣ ದೇವರಾಜ ಹೀಗೆ ಇದ್ದರು ಮೊದಲೇ. ಮೈ ಗಾಡ್, ದೊಡ್ಡ ವ್ಯಕ್ತಿ.
ಇನ್ನೇನ್ ಬರಕ್ಕಾಗಲ್ಲ.
ಏನು ಮನುಷ್ಯನ ಬಡ್ಕೊಂತಿರಲ್ಲ ಅಕ್ಕತ್ತಿಲ್ಲ ಅಂತ ಹೇಳ್ತೈತಿ.
ಹ್ಮ್ ಅಷ್ಟ ಮಧ್ಯೆ ಕೂಡಿಸೋದು. ಮತ್ತೆ
ಹೆಬ್ಬಡಿ ಕೂಡ್ಸ್ಬೇಕು ನಾನು ಅದನ್ನ, ಹೆಬ್ಬಡಿ ಕೂಡಿಸ್ಬೇಕು, ಅದು ಯಾಕತ್ತಿಲ್ಲ ಅಂತ ಮನಸ್ಸಿನಾಗ ಬೇಡ್ಕೊಂಡು ಅಕ್ಕತ್ತಿಲ್ಲ ಅಂತ ಹೇಳ್ತೈತಿ. ವಿರೂಪಾಕ್ಷ ಟೆಂಪಲ್ ಮುಂದೆ ಪವಾಡ. ಏರ್ ನೋಡ್ರಿ ಹೆದರ್ಬೇಕು ನಾವು. ಗಾ ಛೆ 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 ತೇರ ಡಬಲ್ ಫೋರ್ ಮಣಿ ಆಗೈತಿ. ಮೈ ಗಾಡ್. ವಿರೂಪಾಕ್ಷಪ್ಪನ ತೇರುಗಳು ಇವೆರಡು. ವಿರೂಪಾಕ್ಷಪ್ಪನ ಗುಡಿ ಇಲ್ಲಿ, ಬಸವಣ್ಣನ ಗುಡಿ ಇದೆ. ಕೆತ್ತನೆ ವ್ಯಾಪಾರ ಇದೆ ಅಂದ್ರೆ ನೋಡೋಣ. ಇದು ಪೇಟೆ, ರತ್ನ ವಜ್ರ ಮಾರುವ ಪೇಟೆ. ಕಲ್ಲುಗಳ ಕಲ್ಲು, ಕಲ್ಲಿನ ಕೋಟೆ. ಮೈ ಗಾಡ್. You
వాడు ఏమన్నాడు?
ಯೂಟ್ಯೂಬ್ ಬಾಯ್ಸ್ ಇವ್ರು ಎಲ್ಲರೂ. ಬಸವಣ್ಣ ಒಂದೇ ಕಲ್ಲಲ್ಲಿ ಕೆತ್ತಿದ ನನಗೆ. ಹಾ, ಬಸವಣ್ಣ ಒಂದೇ ಕಲ್ಲಲ್ಲಿ ಕೆತ್ತನೆ. ವಾ,
ಆ
ನಮ್ಮ ಇದು ಮಂಟಪನ ಮಾಡ್ಯಾರ.
ಹಾವಿನ ಮರಿ ಐತಿ ನೋಡ್ರಿ ಸಣ್ಣದು. ಪಾಪ ಹಾವಿನ ಬಸವಣ್ಣ ನೋಡಿ ಯಾಪ್ರಿ ದೊಡ್ಡದಿದೆ. ಮೈ ಗಾಡ್, ಬಾಲ, ಮೈ ಗಾಡ್.
ಆಕಾರದ ಬಸವಣ್ಣ, ಬೃಹತ್ ಆಕಾರದ ಬಸವಣ್ಣ.
ಯಾರನ್ನ ಯಾವ್ದು? ಹೌದ್ ಬಿಡು, ಅಂತ ಬಸವಣ್ಣನ ಇದು. ಸಣ್ಣ ಬಸವಣ್ಣ ಅಲ್ಲ ಅಲ್ಲಿ ನೀವು. ಕಾಲ ಫಸ್ಟ್ ದೊಡ್ಡದ
ಒನ್ ಒನ್ ನಂಬರ್ ಬಸವಣ್ಣ.
ಬರ್ರಿ. ಏನ ಬೆಟ್ಟ ಉಂಟು ನೋಡಿ ಹೇಗಿದೆ. ವಿರೂಪಾಕ್ಷ ಗುಡಿಗೆ ಬಂದಿದ್ದೀವಿ ಪ್ರಸಾದಕ್ಕ. ಪ್ರಸಾದ ಮಾಡ್ತೇವೆ ನೋಡಿ ಈಗ. ಹ್ಮ್ ಪುಳಿಯೋಗರೆ ಇದು ಇದೆ ನೋಡಿ ಮೊಸರು. ಊಟ ಮಾಡಿ ಹೊರಗೆ ಹೊಂಟು ಬಿಟ್ಟು ಈಗ ವಿರೂಪಾಕ್ಷ ಗುಡಿಯಲ್ಲಿ. ಏನ ಇಡು ತಿಳಿಯಾ?
ನಾವು ಈಗ ಸದ್ಯ ಈಗ ನಾವು ಸದ್ಯ ಹಂಪಿಯದಲ್ಲಿದ್ದೇವೆ. ಹಂಪಿಲಿಂತ್ರ ನಾವು ಐವತ್ತು ರೂಪಾಯಿ ನೋಟಿನಲ್ಲಿ ಏನಿದೆಯಲ್ಲ ಅದು ಚಿತ್ರ, ಅದನ್ನು ನೋಡಲು ನಾವು ಮೂರು ಕಿಲೋಮೀಟರ್ ಗುಡ್ಡದಲ್ಲಿ ಪ್ರವೇಶ ಮಾಡ್ತಿದ್ದೇವೆ. ಅದು ಘಟಾನುಘಟಿಯಲ್ಲಿ ಇದ್ದಂಥ ಕಲ್ಲಿನಲ್ಲಿ ನಾವು ಇದೇ ಗುಡ್ಡ, ಇದರಲ್ಲಿ ಭಯಂಕರ ಗುಹೆಗಳಿದ್ದಾವೆ.
ಇದೇ ಗುಡ್ಡ. ಓ ಮೈ ಗಾಡ್.
ಗುಹೆಗಳಲ್ಲಿ ದಾಟಿ ಮು ಇತ್ತ ಹಿಡಿಯುವ ಗುಹೆಗಳಿದೆ, ಭಯಂಕರ ಗುಹೆಗಳಲ್ಲಿ ದಾಟಿ ಕ್ರಿಸ್ತ ಶಕ ಹದಿನೆಂಟುನೂರ ತೊಂಬತ್ತಾರರಲ್ಲಿ ಅದ್ಭುತವಾದ ಅನ್ನು ರಚನೆ ಮಾಡಿದಂಥ ನೋಡಲು ನಾವು ಬಹುತೇಕ ನಮ್ಮ ಜೋಡಳ್ಳಿ ಗ್ರಾಮದವರಾದಂಥ ಎಲ್ಲ ಯುವಕರು ಕಾತುರದಿಂದ ಹೊಂಟಿದ್ದೇವೆ. ದಯಮಾಡಿ ನಮಗೆ ಎಲ್ಲರೂ ಪ್ರೋತ್ಸಾಹ ಕೊಡಬೇಕಂತೇಳಿ ನಾವು ಈಗ ಜಸ್ಟ್ ಶೇಂಗಾ ತೊಗೊಂಡಿದ್ದೇವೆ, ಕಡ್ಲಿ ತೊಗೊಂಡಿದ್ದೇವೆ, ವಾಟರ್ ಬಾಟ್ಲ್ ತೊಗೊಂಡಿದ್ದೇವೆ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಪ್ಪತ್ತೈದು ರೂಪಾಯಿ ಕೊಟ್ಟು ವಾಟರ್ ಬಾಟ್ಲಿ ತಗೊಂಡಿದ್ದೇವೆ.
ಏ ಗುಹೆದಾಗ ಹೋಗ್ಬೇಡ, ಹಾವು ಐತಲ್ಲಿ.
ಹೋಯ್ತು ಹಬ್ಬ ಹೋಯ್ತಿಲ್ಲ.
ಏ
ಇಷ್ಟಲ್ಲ ತಕೊಂಬರಲೇ ಎಲ್ಲಿ ಅರ್ಧ ಗ್ಲಾಸ್ ಕುಡ್ದೈತಿ.
ಎಲ್ಲ ಆಂಜನೇಯ ಅದಾನ ಇಲ್ಲಿ. ಜೈ ಆಂಜನೇಯ.
ನಾ ಏನ್ ಹೇಳ್ತಾನ ಸುಖ, ವಿಜಯನಗರ ಸಾಮ್ರಾಜ್ಯದ ಇನ್ನೊಂದು ಹೇಳ್ತಾನೆ ಕೇಳ, ಕಲೆ ಮತ್ತು ಸಂಸ್ಕೃತಿ ಭಾಳ ಆದ್ಯತೆ ಕೊಡ್ತಿದ್ದ.
ಹಾಂ ನೋಡು ಒಂದು ಏನು ಮಾ ಅಲ್ಲೊಂದು.
ನಾ ಏನ್ ಹೇಳ್ತಾನೆ, ದುಡಿದ ಅದೇನು ಕ ಬಡಿಗ್ಯಾರ ಇರ್ತಾರಲ್ಲ, ಕಲ್ ಕೆತ್ತಾರ, ಚೊಕ್ಕ ಗುಡಿ ಕೆತ್ತೋದು ಅವ್ರು.
ಹಾಂ ಹಾಂ ಬರೀ ಒಟ್ಟು ಖಾಲಿ ಇರ.
ಅವ್ನ ಸಾಮ್ರಾಜ್ಯ ಮುಗಿ ಮಟ್ಟ ಗುಡಿ ಕೆತ್ತೋದು. ಎಷ್ಟು ಗುಡಿ ಆಕತ್ ಅವ್ನ ಕೆಪಾಸಿಟಿ
ರೊಕ್ಕ
ಹಾಂ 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 ಹಾಂ
ಅವ್ನ ಅಣ್ಣ
ಮೆಡಿಕಲ್ನಾಗ ಎಲ್ಲಪ್ಪನ ಮೆಡಿಕಲ್ನಾಗ ಇದ್ದು ಅದನ್ನ ಸಂಶೋಧನೆ ಮಾಡಿ.
ಇವ ಜನ
ನಿಂತಿದ್ದ ಸಾಮರ್ಥ್ಯ.
ಅವರು ಹೆಜ್ಜೆ ಮುರಿಯೋ ರಾಮ ಲಕ್ಷ್ಮಣರು ಅಂತ.
ಮೊದಲಿನ ಮಂದಿ ಹಿಂಗೆ ಸಹ ಮಾಡುವ ಸಂಪ್ರದಾಯ ಇತ್ತು. ಗುಡಿ ಏನು ಗುಡಿ, ಹಂಪಿ ಗುಡಿ ನೋಡಿ ನೋಡಿ ಸಾಕಾಯ್ತು ಅಷ್ಟು. ಅವ್ರಿಗೆ ಎಷ್ಟು ಟೈಮ್ ಇರ್ತದೆ. ಎಲ್ಲಿ ನೋಡ್ತಿ ಗುಡಿ ನೋಡ್ತೀರ, ಅಲ್ಲಿ ಬರೀ ಗುಡಿ, ಬರೀ ಗುಡಿ. ಎಷ್ಟು ಗುಡಿ ಸಪೋರ್ಟ್ ಕೊಡ್ತಿದ್ರು, ವಿಚಿತ್ರ ಆಗ್ತದೆ. ಮನುಷ್ಯರ ಅಡ್ಡಾಡೋಕೆ ಟೋಲ್ ಅಂದ್ರೆ ಚಕ್ಕಡಿ ಅದು ಎಲ್ಲ ಇಲ್ಲಿ ತೋರಿಸ್ತಾನೆ ನೋಡಿ. ಈಗ ಮೊದಲಿನ ಟೋಲ್ ಹೇಗಿದೆ ನೋಡಿ, ಸಿಂಗಲ್ ಇದೆ ಟೋಲ್, ಮನುಷ್ಯರು ಅಡ್ಡಾಡೋದಾದ್ರೆ ಡಬಲ್. ವಿಚಿತ್ರ. ಸೈನಿಕರು ಆಲ್ಮೋಸ್ಟ್ ಆಲ್ ಮೇಲೆ ಸೈನಿಕರು ಇರ್ತಿದ್ರು ಕಾಯಕ, ಆಚೆ ಕಡೆ ಆಚೆ ಕಡೆ ಮಕ್ಕೋಕೆ ರೂಮ್, ಸೈನಿಕರ ರೂಮ್ಗಳು. ಓ ಮೈ ಗಾಡ್, ಸೈನಿಕರಿರುವ ರೂಮ್ಗಳು ಇವು. ನೀರು ಒಪ್ಪರಾಗಿದೆ. ಈ ಕಡೆ ಒಂದು, ಆ ಕಡೆ ಒಂದು. ಚೆಕಿಂಗ್ ಮಾಡ್ತಿದ್ರು ಅವರು, ಯಾರು ಬರ್ತಾರೆ ಯಾರು ಹೋಗ್ತಾರಂತ. ಇಲ್ಲೇ ಪಾಸ್ ಆಗಿ ಹೋಗೋದು. ಡಬಲ್ ಪೂರಿನ ಅಂತಾಸ ಕಲ್. ಮೈ ಗಾಡ್, ಎಷ್ಟು ವರ್ಷದೈತೆ ಗೊತ್ತಿಲ್ಲ. ಗುಡಿ ಹಾಳಾಗಿದೆ ಮಳೆಗೆ. ಮಳೆಗೆಲ್ಲ ಸೋರಿ ಹಿಂಗೆ ಕಚ್ಚು ಬಿದ್ದೈತೆ ನೋಡಿ. ಇದು ಮಳೆಗೆ ಸೋರಾಗಿದೆ. ಯಾವ ಮೂರ್ತಿನೂ ಇಲ್ಲ ಒಳಗೆ. ಮೊದಲಿನ ಕಾಲದ ನೀರಿನ ಹೌತೆ ಹೇಗಿದೆ ನೋಡು. ನೀರು ಇನ್ನೂ ಇದೆ, ಎಷ್ಟು ಕ್ಲೀನ್ ಇದೆ ನೋಡಿ ನೀರು. ಮೈ ಗಾಡ್, ಎಷ್ಟು ಕ್ಲೀನ್. ಏನು ಅರ್ಥನೇ ಇಲ್ಲ. ಡೋರ್ ಬಾಗಲ ಯಾಪರ್ ಇದೆ ನೋಡು, ಡೋರ್ ಬಾಗಲ. ಮೈ ಗಾಡ್, ಎಷ್ಟು ವರ್ಷದೈತೆ ಗೊತ್ತಿಲ್ಲ, ಬಿದ್ದರೂ ಬೀಳ್ಬೋದು. ಮಳೆಗೆ ನೋಡಿ ನೀರು ಬಿದ್ದು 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 ಹೆಂಗಾಗಿದೆ. ಗೌರ್ಮೆಂಟ್ ಇದನ್ನು ನೋಡಬೇಕು, ಬೀಳ್ತೈತಿ ಇಲ್ಲ ಅಂದ್ರೆ ದೇವರಾಣಿಗೂ ಹಿಂಗೆ ಮಳೆ ಆದರೆ ನೋಡಿ ಹೊಟ್ಟೆ ಹೊಸ್ತು ಹೋಗುದು. ಆ ಬಿದ್ದಿದೆ ಹೊಳಿದಿ ಬಾಗಲ ಯಾಪರ್ ಇದೆ ನೋಡು ಅಗ್ಲ. ಒಂದೊಂದು ಕಲ್ಲ ನೋಡಿದ್ರೆ ಹೆದರಿಕೆ ಬರುತ್ತೆ ಆ ರೇಂಜಿಗೆ. ಕುದುರೆ ಮತ್ತು ಸೈನಿಕರು. ಇಲ್ಲಿ ಯಾವ ಗುಡಿ ಇತ್ತು ಏನೋ ಗೊತ್ತಿಲ್ಲ, ಹಾಳು ಮಾಡಿದ್ದಾರೆ. ಎಂಥ ಗುಡಿ ಇದೆ ನೋಡು, ಮೂರ್ತಿ ನೋಡಿ ಬರ್ರಿ ಹೆಂಗಿದೆ ಹಂಗೆ. ಹ್ಞೂ ಮೂರ್ತಿದ್ದ ಒಡೆದು ಬಿಟ್ಟಿದಾರೆ ಸೊಳೆ ಮಕ್ಕಳು. ಗುಡಿ ನೋಡಿ ಮಳೆ ಮಳೆಗೆ ಆಗೈತೆ, ಯಾರು ಕೆಡಿಸ್ಯಾರು, ಮುಕ್ಕಾಗಿಬಿಟ್ಟಿದೆ. ನಿಮಗೊಂದು ವಿಚಿತ್ರವಾದ ವಸ್ತು ತೋರಿಸ್ತೇನೆ, ಕಲ್ಲಿನ ತೇರು ತೋರಿಸ್ತೇನೆ ಬರ್ರಿ ಒಳಗೆ. ಗುಡಿ ಒಳಗೆ ಬಂದಿದ್ದೇವೆ. ಒಂದು ನಿಮ್ಗೆ ವಿಶೇಷವಾದ ಮೂರ್ತಿ ತೋರಿಸ್ತೇನೆ ನೋಡಿ, ಕಲ್ಲಿಂದು ಇದೆ ನೋಡಿ, ಕಲ್ಲಿನ ತೇರು, ಕಲ್ಲಿನ ತೇರು ಇದೆ. ಮೊದಲೆಲ್ಲ ಇದು ಹಳೆ ಮಂದಿ ವಿಠ್ಠಲ ದೇವಸ್ಥಾನದಲ್ಲಿ ಎಳಿತಿದ್ರು ದೇವರಿಗೆ ಇದು ಕಲ್ಲಿನದು. ಈಗೆಲ್ಲ ಎಳಿದಲ್ಲ ಕಲ್ಲಿನ ದೇವರು ತೇರು ಎಳಿತಿದ್ರು ಇದನ್ನ. ಇದೇ ತೇರು ಇದನ್ನ ಐತಲ್ವ, ಮೊದಲು ಎಷ್ಟು ಟೆಕ್ನಾಲಜಿ ಅಂದ್ರೆ ಕಲ್ಲಿನ ತೇರವಾಗಿ ಮಾಡಿದ್ರು ನಮ್ಮ ಜನ. ಕಲ್ಲಿನ ತೇರು ಐವತ್ತು ರೂಪಾಯಿದಾಗ ಐತಲ್ಲ, ಇದೇ ಚ ಇದೆ ನೋಡೋದು. ಇದೆ ಐವತ್ತರ ನೋಟದಲ್ಲಿ ಇರೋದು. ಆಲ್ಮೋಸ್ಟ್ ಅಲ್ಲಿ ಎಲ್ಲರ ಕಡೆ ಐವತ್ತರ ನೋಟೆ ಇದೆ. ಎಲ್ಲಿ ನೋಡ್ತೀವಿ ಐವತ್ತರ ನೋಟೆ ಇದೆ. ದೇವರಿದೆ, ಮೂರ್ತಿ ದೇವರು ಇದೆ ಒಳಗೆ ತೋರಿಸ್ತಾ ನೋಡಿ. ಈಗ ಅದು ಕಾಣಲ್ಲ, ಏಕೆಂದ್ರೆ ಭಾಳ ಒಳಗೆ ಐತಿ ಅದು.
ಹೌದಲ್ಲಿ ಸೇಮ್
ಹಂಗಲ್ಲ ಇದದ ಅಂದ್ರಿಷ್ಟು ನಮ್ಮ ಈ ಕಂಬದಲ್ಲಿ ಬಾರಿಸಿದ್ರೆ ಮ್ಯೂಸಿಕ್ ಬರ್ತೈತೆ. ಅಂದ್ರೆ ಆ ಸೌಂಡ್ ಮ್ಯೂಸಿಕ್ ಥರ ಸೌಂಡ್ ಒಂಥರ, ಆ ಮ್ಯೂಸಿಕ್ಕಿನ ಸೌಂಡ್ ಥರ.
ಹಾಂ.
ಯಾವ ಗುಡಿ ಅದಾವ ಅಂತ ಲೆಕ್ಕ, ಎಷ್ಟು ಸಾವಿರ ಗುಡಿ ಅದಾವ ಅಂತ ದೇವರಾಣಿಗೂ ಗೊತ್ತಾಗಲ್ಲ. ಲೆಕ್ಕಿಲ್ಲದ ಗುಡಿ, ಲೆಕ್ಕ ಇಲ್ಲದ ಮೂರ್ತಿಗಳು. ನೋಡ್ಲಿ ನೀ ಡಿಸೈನ್ ನೋಡ್ಲಿ ಹೆಂಗೆ ಹೊಡೆದಾರ ಚೆಂಬ ಡಿಸೈನ್ ನೋಡಿದನ ಸಿಮೆಂಟ್ ಹೆಂಡಿ ಇಟ್ಟಂಗಿ ಇದು ಹೆಂಗೆ ಮಾಡ್ಯಾರ ನೋಡಿ ಇಟ್ಟಿಟ್ಟನು ಇಟ್ಟಿಟ್ಟನು ಹೆಂಡಿ. ಮೈ ಗಾಡ್, ನಿಧಿ ಅದಾವ ಅಂತೇಳಿ ಮೂರ್ತಿ ಇಲ್ದಂಗೆ ಮಾಡಿಬಿಟ್ರು, ಹೊಡೆದಾರು, ತೊಗೊಂಡು ಹೋಗ್ಯಾರು. ಹೊರದೇಶದವ್ರಿಗೆ ಅದು ಇಂಟ್ರೆಸ್ಟ್ ಚಂದ ಭಾಳ ಇದ್ರು ಅವರು ಹೋದಾರ ಹೊರದೇಶದವ್ರು. ಏನು ಮಾಡೋದಪ್ಪ, ಬ್ರಿಟಿಷರು ಅವ್ರದ್ದು ಕಾಟ ಭಾಳ ನಮ್ಮ ದೇಶದ ಮ್ಯಾಗ. ಗುಡಿ ನೋಡ್ರೆ ಖುಷಿನೂ ಆಕತಿ, ಬೇಜಾರು ಆಕತಿ. ಯಾಕಂದ್ರೆ ಕಾದಿಟ್ಕೊಂಡಿಲ್ಲ ನಾವು, ಅದಕ್ಕೆ ಬೇಜಾರಾಗತ್ತೆ. ಏನು ಮಾಡೋದು? ಜೈ ಆಂಜನೇಯ. ಡಿಸೈನ್ ನೋಡಿ ಯಾವ ದೇವ್ರು ಅಂತ ನನಗಂತ್ರ ದೇವರೆಲ್ಲ ಸಾವಿರ ಅಂದ್ನಲ್ಲ ಮೂರ್ತಿಗಳು. ಹಿಂಗಾಗಿ ಹೇಳಿದ್ ಯಾವ ದೇವ್ರು ಅನ್ಸದೆ ಗೊತ್ತಿಲ್ಲ. ಸಿಂಹ ಯಾವ್ದೋ ದೇವ್ರನ್ನ ಹೊಡೆದಾರ ಇಲ್ಲಿ.
ಎಷ್ಟು ಒಂದು ಕಂಬದಾಗ ಎಷ್ಟು ದೇವ್ರು ಅದ ಅಂತ ಎಣ್ಸಾಕ ಎರಡು ಹನ್ನೆರಡು ದೇವ್ರು ಅದ ಒಂದು ಕಂಬದಾಗ. ಯಾವ ಪರಿ ಬಾಗಲ ಐತಿ ನೋಡು. ಕಲ್ಲು ನಮ್ಮ ಕನ್ನಡ ಹಳೆಗನ್ನಡ ರಾಜ್ಯ ಅಂತ ಕಾಣ್ತಂಗ ಹಳೆಗನ್ನಡ ಐತೆ ನೋಡಿ, ಓದ್ತೇನ. ಒಂದ ಕಣ್ಣಲ್ಲಿ ಮೂರ್ತಿ ಕೆತ್ತನೆ ನೃತ್ಯವಾದ ಮೂರ್ತಿ. ಸಣ್ಣ ಪಾಪು ಬಾಲ ಪಾಪು ಹೆಂಗೆ ಎಷ್ಟು ಮುದ್ದಾಗಿ ತೆಗ್ದಾರ ನೋಡಿ. ಯಾವುದೋ ಗುಹೆ ಇದೆ ಇಲ್ಲಿ. ಚಂಬ್ಯಾ ಮೈ ಗಾಡ್, ಯಾವ ದೇವ್ರ ಇತ್ತು ಏನು, ಯಾವ ರೇಂಜಿಗೆ ಕಟ್ಟಿಗ್ಯಾಗ ತೆಗಿಯೋದಿಲ್ಲ ಈಗಿನ ಜನ, ಅಷ್ಟು ಟೆಕ್ನಾಲಜಿ ಅಂತ ತೆಗಿಬೋದು. ಇಂಥ ಗುಡಿ ಅದು ಮಾಡಿರೋ ಒಂದು ತಿಂಗಳು ಒಂದು ವರ್ಷಗಟ್ಲೆ ಹೇಳ್ಕೊಂತ ಅಡ್ಡಾಡ್ತಾರೆ. ಪಬ್ಲಿಸಿಟಿ ಇಲ್ಲ, ಮೊದಲೇನಿಲ್ಲ. ವಿಠಲನ ಗುಡಿಯಲ್ಲಿ ವಿಠಲನ ಮೂರ್ತಿಗಳೇ ಇಲ್ಲ. ವಿಠಲನ ಬುಡಕಿಂದ ಅಷ್ಟೇ ಉಳಿಸ್ಯಾರ, ಗದ್ದಿಗೆ ಅಷ್ಟೇ ಉಳಿಸ್ಯಾರ. ಮೂರ್ತಿಗಳನ್ನು ಓದಾರಂತ ಗೊತ್ತಿಲ್ಲ, ಏನಾಗೈತೆ ಅಂತ ಗೊತ್ತಿಲ್ಲ, ಮೂರ್ತಿ ಮಾತ್ರ ಇಲ್ಲ. ನಮ್ಮ ಲವರ್ಸ್ಗಳು ಹಂಗೆ ಸಹಿ ಹಾಕಿದಾರೆ ಇಲ್ಲಿ, ದಿಲ್ಮಾರ್ಕ್ ಅಂತ ಸಂಗೀತ ಅಂತ ಏನೇನು ಇವ ಭಾಳ. ನಾಟ್ಯ ಆಡುವ ದೃಶ್ಯ ಎಷ್ಟು ಚಂದ ಅಲ್ವಾ? ಆಗಿನ ಚಂದ ಹೆಣ್ಮಕ್ಳು ಈಗೂ ಇಲ್ಲ, ಒಟ್ಟು ಚಂದ. ನಮ್ಮ ಆಂಜನೇಯ ಅದಾನ, ಜೈ ಆಂಜನೇಯ ಸೇನಾಧಿಪತಿ. ಈ ಥರ ಇತ್ತಲ್ಲಿ. ಓಹೋ, ಈ ಗುಡಿ ಎಲ್ಲೊಂದು ಗುಡಿ ಇತ್ತಲ್ಲ, ಇಲ್ಲೊಂದು ಗುಡಿನೂ ಇತ್ತು. ಗುಡಿ ಯಾವ ಗುಡಿ ಅಂತ ಗೊತ್ತಿಲ್ಲ, ಕದ ಹಾಕಿದಾರೆ ಕಿಲ್ಲಿ. ನೋಡುವ ಎಲ್ರ ದೇವರು ಒಳಗೆ ನೋಡೋ ಆಪ್ಷನ್ ಇದ್ರೆ ಒಳಗೆ ಹೋಗುವ. ಇದು ಹಾಳಾಗಿದೆ ಅನಿಸುತ್ತೆ, ಹಿಂಗಾಗಿ ಒಳಗೆ ಯಾರನ್ನೂ ಬಿಡುತ್ತಾ ಇಲ್ಲ. ಇದು ಡ್ಯಾಮೇಜ್ ಭಾಳ ಆಗಿದೆ, ಅಲ್ಲೆಲ್ಲೆಲ್ಲೆಲ್ಲ ಕುಸಿದಿದೆ. ಹಿಂಗಾಗಿ ಬಂದ್ ಮಾಡ್ರಿ, ಯಾವ ಹೊತ್ತಿಗೆ ಬೀಳ್ಬೋದು ಅಂತ ಗೊತ್ತಿಲ್ಲ. ಅದೇ ಒಟ್ಟು ಗೋರ್ಮೆಂಟ್ ಒಟ್ಟು ಹೆಲ್ಪ್ ಮಾಡಿದೆ. ಯಾವ ಪರಿ ಡ್ಯಾಮೇಜ್ ಆಗೈತೆ ನೋಡಿ, ಕುಸಿದು ಹಂಗೆ ಆಗಿಬಿಟ್ಟಿದೆ. ಒಂದಿಟ್ಟು ಗೋರ್ಮೆಂಟ್ ಇಂಥವಂದ್ರೆ ನೋಡ್ಬೇಕು, ಏನು ಆಗಲ್ಲಂತರ ಇಲ್ಲ, ಇಲ್ಲಿ ನಿಮಗೆಲ್ಲ ಆಕತಿ ಯಾರು ನೋಡ್ಬೇಕು. ಜೈ ಆಂಜನೇಯ, ಜೈ Hampi, ಜೈ ಸಂಗೊಳ್ಳಿ ರಾಯಣ್ಣ. ಎಂಥ ಅಮೃತ ಗುಡಿಗಳಂತೂ ನೋಡಿದೆ ಅಂದ್ರೆ ಪುಣ್ಯ ಆತು ನನಗೆ. ಇವತ್ತು ಎಂತೆಂಥ ಕೆತ್ತನೆ, ಎಂತೆಂಥ ಚಿತ್ರ ಅಂದ್ರೆ ಅಮೇಜಿಂಗ್ ನೈಸ್. ಹಳೆ ಮಂದಿಗೆ ಒಂದು ದೊಡ್ಡ ಸೆಲ್ಯೂಟ್.